ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ಮಂಗಳವಾರದ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ರೋಹಿಣಿಗೆ ಬಿಸ್ನೆಸ್ ಬಗ್ಗೆ ಎಲ್ಲರೂ ಐಡಿಯಾ ಕೊಡ್ತಿರ್ತಾಗ ಶ್ರುತಿ ಹೇಳ್ತಾಳೆ, ನೀವು ಯಾವುದಾದ್ರೂ ಮೇಕಪ್ ಎಲ್ಲ ಕಿಟ್ಟು ಮಾರೋ ಹಾಗೆ ಏನಾದರೂ ಬಿಸ್ನೆಸ್ ಮಾಡಿದರೆ ಚೆನ್ನಾಗಿರುತ್ತೆ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಅದೆಲ್ಲ ಆಗೋದಿಲ್ಲ, ಏನಾದರೂ ಪ್ರಾಬ್ಲಮ್ ಆದರೆ ತುಂಬ ರಗಳೆ, ಅದು ಅಲ್ಲದೆ ಅದೆಲ್ಲ ಸೇಲ್ ಆಗೋದಕ್ಕೆ ವರ್ಷಾನುಗಟ್ಟಲೆ ಬೇಕಾಗುತ್ತೆ, ಬೇಗ ಬೇಗ ಡೆಲಿವರಿ ಆಗೋ ಥರ ಏನಾದರೂ ಒಂದು ಒಳ್ಳೆ ಬಿಸ್ನೆಸ್ ಮಾಡಬೇಕು ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಮನೋಜನ್ನೇ ಕೇಳಿ, ಮನೋಜನ್ಗೆ ಏನು ಬಿಸ್ನೆಸ್ ಇಷ್ಟ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಅವ್ರಿಗೆ ಮನಿ ಮ್ಯಾನೇಜ್ಮೆಂಟ್ ಬಿಸ್ನೆಸ್ ಅಂದರೆ ತುಂಬ ಇಷ್ಟ ಅಂತ ಹೇಳಿದಾಗ ಶ್ರುತಿ ಹೇಳ್ತಾಳೆ, ಅದಕ್ಕೆ ನಮ್ಮ ಮಾವನ ದುಡ್ಡು ಕದ್ಕೊಂಡು ಬಾವ ಓಡಿ ಹೋಗಿರೋದು ಮನಿ ಬಿಸ್ನೆಸ್ ಮಾಡಲಿಕ್ಕೆನಾ ಅಂತ ಹೇಳಿದಾಗ ಮೀನಾ ನಗ್ತಾಳೆ. ಮೀನಾ ನಗ್ತಾ ಇರೋದನ್ನೆಲ್ಲ ನೋಡಿ ರೋಹಿಣಿಗೆ ತುಂಬಾ ಕೋಪ ಬರುತ್ತೆ. ಆಗ ಶ್ರುತಿ ಹೇಳ್ತಾಳೆ, ಸಾರಿ ರೋಹಿಣಿ ಅವರೇ, ನಾನು ಹೀಗೆ ಸ್ವಲ್ಪ ಸುಮ್ಮನೆ ತಮಾಷೆ ಮಾಡಿದೆ ಅಂತ ಹೇಳ್ತಾಳೆ. ಅದೇ ಸಮಯಕ್ಕೆ ರವಿ, ಸೂರ್ಯ ಮತ್ತು ಮನೋಜ್ ಎಲ್ಲ ಮನೆ ಮೇಲ್ಗಡೆ ಹೋಗ್ತಾರೆ. ಆಗ ಶ್ರುತಿ ಹೇಳ್ತಾಳೆ, ಇವಾಗ ಮೂರು ಜನ ಡಿಸ್ಕಷನ್ ಮಾಡಿ ಏನಾದರೂ ಒಳ್ಳೆ ಒಂದು ಕೆಲಸನೇ ಹುಡ್ಕೊಂಡು ಬಂದಿರ್ತಾರೆ ನೋಡಿ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಅವರು ಮೂರು ಜನ ಅಲ್ಲೇನು ಡಿಸ್ಕಸ್ ಮಾಡಲಿಕ್ಕೆ ಹೋಗಲಿಲ್ಲ, ಅವರು ಮೂರು ಜನ ಪಾರ್ಟಿ ಮಾಡೋದಕ್ಕೆ ಹೋಗಿದ್ದಾರೆ ಅಂತ ಹೇಳ್ತಾಳೆ. ನನ್ನ ಹತ್ರ ಮನೋಜ ಆವಾಗಲೇ ಕೇಳಿದರು, ನಾನು ಅದಕ್ಕೆ ಅವರಿಗೆ ಒಂದೇ ಬಾಟ್ಲಿ ಕುಡೀರಿ ಅಂತ ಪರ್ಮಿಷನ್ ಕೊಟ್ಟಿದ್ದೀನಿ, ಒಂದು ಬಾಟ್ಲಿಗಿಂತ ಜಾಸ್ತಿ ಕುಡಿದ್ರೆ ಅವರನ್ನು ನಾನು ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳಿದಾಗ ಶ್ರುತಿ ಹೇಳ್ತಾಳೆ, ನಾನು ಸಹ ರವಿಗೆ ಸ್ವಲ್ಪ ಮಾತ್ರ ಕುಡೀರಿ ಅಂತ ಹೇಳಿದ್ದೀನಿ ಅಂತ ಹೇಳ್ತಾಳೆ. ಆಗ ರೋಹಿಣಿ ಮೀನನ ಮುಖ ನೋಡ್ತಾ, ನಿನ್ನ ಗಂಡ ಇವತ್ತು ಚೆನ್ನಾಗಿ ಕುಡಿದು ವಾಲಾಡ್ತಾ ಬರ್ತಾ ಇರ್ತಾನೆ ನೋಡಿ, ನಮ್ಮ ಗಂಡರೆಲ್ಲ ನಮ್ಮ ಮಾತನ್ನ ಕಂಟ್ರೋಲನ್ನು ತಪ್ಪಿ ಹಿಂದೆ ಹೋಗೋದಿಲ್ಲ ಅಂತ ಹೇಳ್ತಾಳೆ. ಅದು ಅಲ್ಲದೆ ನಮ್ಮ ಗಂಡಂದಿರ ಥರ ಅಲ್ಲ ಮೀನನ ಗಂಡ, ಅವನಿಗೆ ಮೊದಲಿಂದನೂ ಕುಡಿಯೋ ಅಭ್ಯಾಸ ತುಂಬಾ ಇದೆ ಅಂತ ಹೇಳಿದಾಗ ಮೀನನಿಗೆ ತುಂಬಾ ಬೇಜಾರಾಗತ್ತೆ. ಆಗ ಮೀನನಿಗೆ ತುಂಬ ಕೋಪ ಸಹ ಬಂದು, ರೋಹಿಣಿ ಅವರೇ, ನನ್ನ ಗಂಡನ ಬಗ್ಗೆ ಪದೇ ಪದೇ ಏನಾದರೂ ಹೇಳಿದರೆ ಚೆನ್ನಾಗಿರಲ್ಲ, ನನ್ನ ಗಂಡನ ಕುಡ್ಕ ಅಂತ ಹೇಳಬೇಡಿ ಅಂತ ಮೀನಾ ಸರಿಯಾಗಿ ರೋಹಿಣಿಗೆ ಹೆದರಿಸ್ತಾಳೆ. ನಿಮ್ಮಿಬ್ಬರ ಗಂಡ ಕುಡ್ಕೊಂಡು ಬರ್ತಾರೋ ಏನೋ ಗೊತ್ತಿಲ್ಲ, ಆದರೆ ನನ್ನ ಗಂಡ ಮಾತ್ರ ಇವತ್ತು ಕುಡಿಯೋದಿಲ್ಲ ಅಂತ ನೋಡ್ತಾ ಇರಿ ಬೇಕಾದರೆ ಅಂತ ಹೇಳ್ತಿರುವಾಗ ರೋಹಿಣಿ ಹೇಳ್ತಾಳೆ, ನಿನ್ನ ಗಂಡ ಕುಡಿಯೋದಿಲ್ವಾ, ನೋಡುವ ನೋಡುವ ಅಂತ ಹೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ನೋಡ್ತಾ ಇರು ಮೀನಾ, ನಿನ್ನ ಗಂಡ ಈಗ ಕುಡ್ಕೊಂಡು ವಾಲಾಡ್ತಾ ಬರ್ತಾರೆ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ನೋಡುವ ಯಾರು ವಾಲಾಡ್ಕೊಂಡು ಬರ್ತಾರೆ ಅಂತ ನೋಡ್ತಾ ಇರಿ ಅಂತ ಹೇಳ್ತಾಳೆ. ಈ ಕಡೆ ಸೂರ್ಯ, ಮನೋಜ್, ರವಿ ಎಲ್ಲ ಕೂತ್ಕೊಂಡು ಬಿಸ್ನೆಸ್ ಬಗ್ಗೆ ಮಾತಾಡ್ತಾ ಕುಡಿತಾ ಇರ್ತಾರೆ. ಆಗ ರವಿ ಹೇಳ್ತಾನೆ, ನಿನಗಂತೂ ಐಡಿಯಾ ಕೊಟ್ಟು ಕೊಟ್ಟು ನನಗಂತೂ ಸಾಕಾಗೋಯ್ತು, ಶ್ರುತಿ ಬೇರೆ ನನ್ನ ಹತ್ರ ಸ್ವಲ್ಪ ಕುಡೀರಿ ಅಂತ ಹೇಳಿದಾಳೆ, ನಾನಿನ್ನು ಹೊರಡ್ತೀನಿ ಅಂತ ರವಿ ಹೇಳ್ತಾನೆ.
ಅದೇ ಸಮಯಕ್ಕೆ ಶ್ರುತಿ ರವಿಗೆ ಫೋನ್ ಮಾಡಿ, ರವಿ ಇನ್ನೂ ಪಾರ್ಟಿ ಮುಗ್ಲಿಲ್ವಾ, ಬೇಗ ಬಂದುಬಿಡು ಅಂತ ಹೇಳಿದಾಗ ಸರಿ ಶ್ರುತಿ ಬಂದೆ ಬಂದೆ ಅಂತ ರವಿ ಫೋನ್ ಕಟ್ ಮಾಡ್ತಾನೆ. ರೋಹಿಣಿ ಸಹಿತ ಈ ಕಡೆ ಮನೋಜನ್ಗೆ ಫೋನ್ ಮಾಡಿ, ಮನೋಜ್ ಸ್ವಲ್ಪ ಕುಡ್ಕೊಂಡು ಬೇಗ ಬಂದುಬಿಡಿ ಅಂತ ಹೇಳಿದಾಗ ಆಯಿತು ರೋಹಿಣಿ ಬಂದೆ ಅಂತ ಹೇಳಿ, ನೋಡಪ್ಪ ನನ್ನ ಹೆಂಡತಿ ಫೋನ್ ಮಾಡ್ತಿದ್ದಾಳೆ, ನಾನು ಹೊರಡ್ತೀನಿ ಅಂಥೇಳಿ ಮೆಟ್ಲ ಮೇಲೆ ಇಳಿಯೋದು ಬಿಟ್ಟು ಟೆರೆಸ್ಸಿನಿಂದ ಹಾರೋದಕ್ಕಂತ ಮನೋಜ್ ಬರ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಏ ಪೆಂಗ್ಯ, ನೀನು ಇದು ಮೆಟ್ಲಲ್ಲ, ಇದು ಟೆರೆಸ್ ಕೆಳಗಡೆ ಹಾರೋದು. ನೀನು ಇಲ್ಲಿಂದೇನಾದರೂ ಕೆಳಗಡೆ ಹಾರಿದರೆ ನೀನು ಪೌಡ್ರಮ್ಮನ ಹತ್ರ ಹೋಗಲ್ಲ, ಸೀದಾ ಯಮನ್ ಪಾದಕ್ಕೆ ಹೋಗ್ತೀಯ, ಬಾ ಈ ಕಡೆ, ಮೆಟ್ಲು ಈ ಕಡೆ ಇದೆ ಅಂತ ಮನೋಜ್ನ ಈ ಕಡೆ ಹಿಡ್ಕೊಂಡು ಬರ್ತಾನೆ ಸೂರ್ಯ. ಈ ಕಡೆ ಮೂರು ಜನ ಮೆಟ್ಲು ಹಿಡ್ಕೊಂಡು ಬರ್ತಾ ಇರ್ತಾರೆ. ಸೂರ್ಯ ಮನೋಜನ ಹಿಡ್ಕೊಂಡು ಬರ್ತಾನೆ. ಆಗ ರೋಹಿಣಿ ಹೇಳ್ತಾಳೆ, ನೋಡಿದ್ರ ಮೀನಾ ಅವರೇ, ನಿಮ್ಮ ಗಂಡ ಕುಡಿಯಲ್ಲ ಅಂತ ಹೇಳಿದ್ರಿ ತಾನೆ, ನೋಡಿ ಈಗ ವಾಲಾಡ್ಕೊಂಡು ಬರ್ತಾ ಇದ್ದಾರೆ ಅಂತ ಮೀನನ್ನು ಗೇಲಿ ಮಾಡ್ಕೊಂಡು ರೋಹಿಣಿ ನಗ್ತಾಳೆ. ಆಗ ಮೀನಾ ಹೇಳ್ತಾಳೆ, ರೋಹಿಣಿ ಅವರೇ ನೀವು ತಪ್ಪಾಗಿ ತಿಳ್ಕೊಂಡಿದ್ದೀರಾ, ಸರಿಯಾಗಿ ಕಣ್ಬಿಟ್ಟು ನೋಡಿ ಯಾರು ತೂರಾಡ್ಕೊಂಡು ಬರ್ತಿದ್ದಾರೆ ಅಂತ ಹೇಳಿದಾಗ ರೋಹಿಣಿಗೆ ಶಾಕ್ ಆಗುತ್ತೆ ಮನೋಜ್ನ ಸೂರ್ಯ ಹಿಡ್ಕೊಂಡು ಬರ್ತಿರೋದನ್ನು ನೋಡಿ. ಆಗ ಮನೋಜ್ನ ಹತ್ರ, ಏನ್ರಿ ಮನೋಜ್ ಇದು ಸ್ವಲ್ಪ ಕುಡಿತೀನಿ ಅಂತೇಳಿ ಈ ಥರ ಕುಡಿದಿದ್ದೀರಾ, ಬನ್ನಿ ಇವತ್ತು ರೂಮ್ಗೆ ನಿಮ್ಗೆ ಮಾಡ್ತೀನಿ ಅಂತೇಳಿ ರೋಹಿಣಿ ಸಿಟ್ಟು ಮಾಡ್ಕೊಂಡು ರೂಮ್ಗೆ ಹೋಗ್ತಾಳೆ. ರೋಹಿಣಿ ರೂಮಿಗೆ ಹೋಗ್ತಿರೋದು ಆಗ ಮನೋಜ್ ತಡೆದು, ಇಲ್ಲೇ ಹೇಳು ಡಾರ್ಲಿಂಗ್ ಏನು ಅಂತ ಅಂತ ಹೇಳಿ ಟೇಬಲ್ ಮೇಲೆಲ್ಲ ಕೂತ್ಕೊಂಡು ಕೋತಿ ಚೇಷ್ಟೆ ಮಾಡೋದಕ್ಕೆ ಶುರು ಮಾಡ್ತಾನೆ ಮನೋಜ್. ಅದನ್ನೆಲ್ಲ ನೋಡಿ ರೋಹಿಣಿಗೆ ತುಂಬಾ ಬೇಜಾರಾಗಿ ಎಲ್ಲರ ಎದುರುಗಡೆ ಅವಮಾನ ಆಗುತ್ತೆ. ತಕ್ಷಣ ಮನೋಜ್ನ ಹತ್ರ ಹೋಗಿ ಮನೋಜನ ಕೆನ್ನೆಗೆ ರಪ್ ಅಂತ ಹೊಡೆದು ಮನೋಜ್ನ ಎಳ್ಕೊಂಡು ಹೋಗ್ತಾಳೆ ರೋಹಿಣಿ. ಈ ಕಡೆ ರವಿ ಶ್ರುತಿ ಸಹ ರೂಮ್ಗೆ ಹೋಗ್ತಾರೆ. ಈ ಕಡೆ ಮೀನಾ ಸೂರ್ಯನ ಹತ್ರ ಬಂದು, ರೀ ನೀವು ಎಷ್ಟು ಕುಡ್ದಿದ್ದೀರಾ ಅಂತ ಕೇಳಿದಾಗ, ಅಯ್ಯೋ ಮೀನೇಶ್ವರಿ ನಾನಿವತ್ತು ಕುಡಿಲೇ ಇಲ್ಲ, ನಿನಗೆ ಮಾತು ಕೊಟ್ಟಿದ್ದೀನಿ ತಾನೇ, ನಾನು ಕುಡಿಯಲ್ಲ ಅಂತ ಹೇಳಿ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಹೌದು ರೀ ನನಗೆ ಗೊತ್ತು ನಿಮ್ಮ ಬಗ್ಗೆ, ನಾನು ಸುಮ್ಮನೆ ತಮಾಷೆ ಮಾಡಿದೆ, ಆದರೆ ಆ ರೋಹಿಣಿ ಏನು ಹೇಳಿದ್ಲು ಗೊತ್ತಾ, ನಿನ್ನ ಗಂಡ ಕುಡ್ಕೊಂಡು ತೂರಾಡ್ಕೊಂಡು ಬರ್ತಾಳೆ ಅಂತ ಹೇಳಿದ್ಲು, ಆದರೆ ಅವಳ ಗಂಡನೇ ಕುಡ್ಕೊಂಡು ಕೋತಿ ಚೇಷ್ಟೆ ಮಾಡಿದರು ಅಂತ ಹೇಳಿದಾಗ ಸೂರ್ಯ ನಗ್ತಾನೆ. ಹಾಗೆ ಮುಂದೇನಾಗುತ್ತೆ ಈ ಸಂಚಿಕೆ ಅಂತ ಮತ್ತೆ ನೋಡೋಣ.